ನಾನು ಲಾಸ್ಟ್ ಹದಿನೈದು ವರ್ಷದಲ್ಲಿ ನೂರಾರು ಪೇಷಂಟಿಗೆ ಕಿಡ್ನಿ ಸ್ಟೋನಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಇವನ್ ಒಂದು ಪೇಷಂಟ್ಗೂ ಮತ್ತೆ ರಿಪೀಟ್ ಆಗಿಲ್ಲ. ಯಾವುದೇ ಮೆಡಿಸಿನ್ ತಗೊಳ್ಳಿ, ವರ್ಷ ಎರಡು ವರ್ಷ ಬಿಟ್ಟು ಮತ್ತೆ ಬರುತ್ತೆ. ಕಿಡ್ನಿ ಸ್ಟೋನ್ ಆಗಕ್ಕೆ ಮೇನ್ ಕಾರಣ ಬ್ಲಾಡರ್ ಮತ್ತೆ ಕಿಡ್ನಿ ಮತ್ತೆ ಸ್ಟಮಕ್. ಈ ಮೂರು ಮೆರಿಡಿಯನ್ ಅಲ್ಲಿ ಹೀಟ್ ಜಾಸ್ತಿ ಇರುತ್ತೆ. ಹೀಟ್ ಕಡಿಮೆ ಮಾಡಿ. ಹೀಟ್ ಕಡಿಮೆ ಮಾಡೋದು ತುಂಬಾ ಈಸಿ. ಈ ಎರಡು ಇಂಡೆಕ್ಸ್ ಫಿಂಗರ್ ಅಲ್ಲಿ ಕಿಡ್ನಿ ರಿಫ್ಲೆಕ್ಸ್ ಮತ್ತೆ ಸ್ಟಮಕ್ ರಿಫ್ಲೆಕ್ಸ್ ನೀವೇನು ಹಾಕ್ಬೇಕು, ಗ್ರೀನ್ ಕಲರ್ ಹಾಕ್ಬೇಕು. ಅವಾಗ ಸ್ಟಮಕ್ಕು ಕಿಡ್ನಿ ಹೀಟ್ ಕಡಿಮೆ ಆಗ್ಬಿಟ್ಟು ಸ್ಟೋನ್ ಫಾರ್ಮೇಶನ್ ಆಗಲ್ಲ. ಅದಕ್ಕೆ ಕೆಲವ್ರು ಏನ್ ಮಾಡ್ತಾರೆ, ಬಾಳೆಹಣ್ಣಿನ ಜ್ಯೂಸ್ ಕುಡೀರಿ, ಅದನ್ ಮಾಡಿ ಇದನ್ ಮಾಡ್ತಾರೆ. ಅದೆಲ್ಲದು ತಂಪೆ. ಅದೆಲ್ಲದಕ್ಕಿಂತ ಕಲರ್ ತುಂಬಾ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ನೀನ್ ಒಂದ್ ವಾರ ಬಾಳೆಹಣ್ಣಿನ ರಸ ಕುಡಿಯೋದಂದೆ, ಒಂದಿನ ಗ್ರೀನ್ ಹಚ್ಕೊಳೋದಂದೆ. ಗ್ರೀನ್ ಕಲರ್ ಹಚ್ಚಿ ಸ್ಟೋನ್ ಆಗಲ್ಲ. ಇರೋ ಸ್ಟೋನ್ ಆಚೆ ಹೋಗ್ಬೇಕಂದ್ರೆ ಅದಕ್ಕೊಂದು ಡೈರೆಕ್ಷನ್ ತೋರಿಸ್ಬೇಕು. ರೆಡ್ ರೆಡ್ ಕಲರ್ ಹಚ್ಚಿದಾಗ ಏನಾಗುತ್ತೆ ಅಂದ್ರೆ ಆ direction of the kidney stone ಯಾವ್ದು, ಯೂರಿನರಿ ಬ್ಲಾಡರ್, ಆಚೆ ಹೋಗ್ಬೇಕು, ಹೋಗ್ಬಿಡುತ್ತೆ. ಮತ್ತೆ ಪಿಂಕ್ ಹಚ್ಬೇಡಿ, ಅಲ್ಲೇ ಉಳ್ಕೊಂಡ್ಬಿಡ್ತೈತೆ. ರೆಡ್ ಹಚ್ಚಿದ್ರೆ ಮಾತ್ರ ಡೈರೆಕ್ಷನ್ ಇನ್ಕ್ರೀಸ್ ಆಗೋದು, ಆಚೆ ಹೋಗ್ಬಿಡ್ತೈತೆ. ಇಲ್ಲ ಅಲ್ಲಿ ಕಟ್ಕೊಂಡ್ಬಿಟ್ಟೈತಾ ಅಂದ್ಕೊಂಡ್ರೆ ನೀವು ಆರೆಂಜ್ ಹಚ್ಚಿ. ಅರ್ತ್ ಎಲಿಮೆಂಟಿಗೆ ಆರೆಂಜ್ ಹಚ್ಚಿದಾಗ ಏನಾಗತ್ತ, ಆ ಹೋಲ್ಡಿಂಗ್ ಬಿಡುತ್ತೆ. ಸೊ ಇಲ್ಲಿ ಆರೆಂಜು, ಇಲ್ಲಿ ರೆಡ್, ಎರಡು ಗ್ರೀನ್. ಮೂರ್ ದಿನ ಹಾಕಿ ನಾಲ್ಕನೇ ಹೋಗ್ಬಿಟ್ಟು ನೀವು ಹೋಗಿ ಚೆಕ್ ಮಾಡಿಸ್ಕೊಳ್ಳಿ, ಅಲ್ಟ್ರಾಸೌಂಡ್ ಅದು ಇದು ಏನಾದ್ರು ಮಾಡಿ, ನಿಮ್ ಸ್ಟೋನ್ ಇರಲ್ಲ. ಓಕೆ, ಸೊ ಮಾಡ್ಕೊಂಡೋಗಿ. ಎಲ್ಲ ಟೆಕ್ನಿಕ್ಸ್ ವರ್ಕ್ ಆಗುತ್ತೆ, ತಾಳ್ಮೆಯಿಂದ ಮಾಡ್ಕೋಬೇಕು. ನಾನು ಹೇಳ್ತಾ ಇದೀನಲ್ಲ, ಕೆಲವರಿಗೆ ವಾರದಲ್ಲೇ ವರ್ಕ್ ಆಗ್ಬೋದು, ಕೆಲವ್ರಿಗೆ ತಿಂಗಳಾಗ್ಬೋದು. ತಾಳ್ಮೆಯಿಂದ ಮಾಡ್ಕೊಂಡೋಗಿ, ಇದರಿಂದ ಸೈಡ್ ಎಫೆಕ್ಟ್ ಇಲ್ಲ. ಒಂದೇ ಸಜೆಷನ್ ಏನಂದ್ರೆ, ನೀವು ಹಾಕಿರೋ ಕಲರ್ನ ಎರಡು ಗಂಟೆನೋ ನಾಲ್ಕು ಗಂಟೆ ಮುಟ್ಕೊಂಡು ಸಂಪೂರ್ಣವಾಗಿ ಅಳಿಸ್ಬೇಕು. ಒದ್ದೆ ಬಟ್ಟೆ, ನೀರಲ್ಲಿ ಬಟ್ಟೆ ಅದ್ಬಿಟ್ಟು ಇದು ನಿಂಗೆ ಒರೆಸಿ ಹೋಗುತ್ತೆ, ಏನ್ ತೊಂದರೆ ಏನಿಲ್ಲ. ಓಕೆ, ಇಲ್ಲ ಅರ್ಧಂಬರ್ಧ ತೊಳ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಅದು ಬೇರೆ ಕಲರ್ ಟರ್ನ್ ಆಗ್ಬಿಟ್ಟು ಇನ್ನೊಂದ್ ತರ ಎಫೆಕ್ಟ್ ಆಗುತ್ತೆ. ಇಲ್ಲಿ ಗ್ರೀನ್ ಹಚ್ಚಿರ್ತೀರ, ಅರ್ಧಂಬರ್ಧ ತೊಳ್ಕೊಂಡ್ರೆ ಸ್ಕೈ ಬ್ಲೂ ಆಗುತ್ತೆ. ಅದು ಹೀಟ್ ಕಡಿಮೆ ಮಾಡೋ ಬದಲು ಇನ್ನೂ ಜಾಸ್ತಿ ಆಗುತ್ತೆ. ಸರ್ ಆ ತರ ಆಗ್ಬಾರ್ದು ಅಂತಂದ್ರೆ ನೀವು ಕಂಪ್ಲೀಟ್ ಆಗಿ ಎರೇಸ್ ಮಾಡಿ ಅದನ್ನ.